ಈ ಕೈ ಕನ್ನಡಿಗರ ಆಸ್ತಿ. ಈ ಕೈಯಲ್ಲಿರುವುದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡುವುದೇ ಆ ವ್ಯಕ್ತಿಯ ಬಂದ ಚರಿತ್ರೆನೇ ಇಲ್ಲ. ನಾವು ಯಾರು ಗೊತ್ತಾ? ಈ ಊರಿನ ಸಿಂಹದ ಮರಿಗಳು, ಗಂಡುಗಲಿ
ಹೋದ್ರ ಹೋದ್ರ.
ಆ ಸಿಂಹದ ಮರಿಗಳು ನಾವು. ನಾವು ಕೈ ಎತ್ತಿದರೆ ಕತ್ತರಿಸಿ ಬೀಳುವ. ನಾವು ಕಣ್ಣು ಬಿಟ್ಟರೆ ಉರಿಯುವುದು ಬೆಂಕಿ. ನಾವು ಕಾಲಿಟ್ಟರೆ ಬಿರಿಯುವುದು ಈ ಭೂಮಿ. ನಾವು ಯಾವತ್ತಿಗೂ ಅನ್ಯಾಯ ಮಾಡುವುದಿಲ್ಲ. ಅನ್ಯಾಯ ಮಾಡಿದರೆ ಜೀವ ಸಹಿತ ಉಳಿಸುವುದಿಲ್ಲ. ನಮ್ಮ ಅಪ್ಪಾಜಿ ಬರುವವರಿಗೆ ಮಾತ್ರ ಬೇರೆ ರವ. ನಮ್ಮ ಅಪ್ಪಾಜಿ ಬಂದ ನಮ್ಮ ಅಪ್ಪಾಜಿದೆ. ಚಿರತೆ ಬಂದ್ರೆ ವೇಗವಿರುತ್ತೆ, ಹುಲಿ ಬಂದರೆ ಗಂಭೀರವಿರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ. ನಮ್ಮ ಅಪ್ಪಾಜಿ ಬಂದ್ರೆ ಮೂರು ಇರುತ್ತೆ. ಎಲ್ಲರಿಗೂ ಗುಡ್ ಬೈ, ಮತ್ತೆ ಬರ್ತೀವಿ.
ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ಮೋಡಗಳು ಬಂದು ಬೆವರಿದ. ಇಂದು ನನ್ನ ಆರ್ಭಟಕ್ಕೆ ಬೆನ್ನ ಬೆರಗಾಗಬೇಕು ಈ ಊರಿನ ಬಡ ಬಿಕಾರಿ ನನ್ನ ಮಕ್ಕಳು. ಲೇ ಶಿವ್ಯ, ಏ ಚಂದ್ರ, ಆ ಸೂರ್ಯ, ನಿಮ್ಮ ಪಾಲಿನ ಯಮದೂತನಾಗಿ ಬಂದಿದ್ದಾರೆ ಈ ಥ್ರಿಲ್ಲರ್. चला देखो आगे कहता है, मुझे दिल को रात कहता है, रक्षे बेना वाला ही बहादुर बहादुर थ्रिलर क्या कहता है। ಈ ಸುತ್ತು ಇಪ್ಪತ್ತೈದು ಹಳ್ಳಿಗೆ ಸಿಂಹ ಎನಿಸಿಕೊಂಡಿರುವ ಈ ಶ್ರೀಮಂತ ಥ್ರಿಲ್ಲರ್ ಎದುರು ನಿಲ್ಲುವ ಗಂಡು ನನ್ನ ಮಕ್ಕಳು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದಾದರೂ ಹುಟ್ಟೋದು ಇಲ್ಲ. ಇಲ್ಲಿ ನಾನು ಆಡಿದ್ದೆ ಆಟ, ಮಾಡಿದೆ ಮಾಟ. ಈ ಊರ ಬಡ ಜನರಿಗೆ ನನ್ನ ಮೋಸದ ಜಾಲವನ್ನು ಬೀಸಿ ನನ್ನ ಮೋಸ ವಂಚನೆಯಿಂದೆಲ್ಲ ಅವರ ಆಸ್ತಿಯನ್ನು ಎತ್ತಿ ಹಾಕಿ ಸುತ್ತಿ ಇಪ್ಪತ್ತೈದು ಹಳ್ಳಿಗೆ ದೊಡ್ಡ ದೊಡ್ಡ ಸಿಂಹ ಎನಿಸಿಕೊಂಡಿರುವ ಶ್ರೀಮಂತ್ರಲ ನೆಲ. ಇದೇ ನನ್ನ ಬಲವಾದ ಛಲ. ಶಿವನ ಹೆಂಡತಿ ರೇಖಾ, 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 ರೇಖಾ. ಏನವಳ ರೂಪ, ಏನವಳ ಲಾವಣ್ಯ, ಏನವಳ ಸೌಂದರ್ಯ. ಅವಳ ಸೌಂದರ್ಯ ಮುಂದೆ ಸುರಲೋಕದ ಸುಂದರಿ ಕೂಡ ಯಾರು ಸಾಟಿ ಇಲ್ಲ. ಹೇಗಾದರೂ ಮಾಡಿ ನನ್ನ ಅರಮನೆಗೆ ಒತ್ತು ತರಿಸಿ ನನ್ನ ಮಂಚದ ಅರಗಿಣಿಯಾಗಿ ಮಾಡಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಜಗಪತಿ, ಏ ಜಗಪತಿ,
ಕರಿದ್ರ ಏನು ಕರಿದ್ರಿ ದಣರ?
ಏಯ್, ಆ ವಿಜಯ ಸಾಲ ಎಷ್ಟಿದೆ? ಬಡ್ಡಿಗೆ ಬಡ್ಡಿ ಸೇರಿಸಿ ಹೇಳು.
ದಣರ, ಅದು ಐದು ಸಾವಿರದ ಮೂರ ಇಪ್ಪತ್ತು ರೂಪಾಯಿ ಅಸಲ್ರಿ, ಆರು ಸಾವಿರದ ಅರವತ್ತು ರೂಪಾಯಿ ಬಡ್ಡಿ ಆಗೈತೆ ನೋಡ್ರಿ ದಣರ.
ಏ ಬಟ್ಟೆ ಎಲ್ಲ ಸೇರಿಸಿ ಎಷ್ಟಾಯ್ತು ಬಗಳು?
ಹದಿನೈದು ಸಾವಿರದ ಮೂರ ಇಪ್ಪತ್ತು ರೂಪಾಯಿ ಆಗೈತೆ ನೋಡ್ರಿ ಬ- ಎಲ್ಲ ಸೇರಿ.
ಆ ವಿಜಯನ ಹತ್ರ ಹೋಗಿ ನಾನು ಕೊಟ್ಟಿರುವ ಸಾಲದ ಬಗ್ಗೆ ವಿಚಾರಿಸಿಕೊಂಡು ಬೇಗ ಬಾ. ತಿಳಿಯಿತೆ?
ಆಯ್ತು ರೀ ದಣರ, ನನ್ನ ಕೆಲಸ ಅದಲ್ಲ, ಊದೋದು ಹಚ್ಚೋದು ಗುದ್ದೋದು ಕಳ್ಸೋದು.
ಏ ಜಗಪತಿ, ಏನೆಲ್ಲ ಅದು ಊದೋದು, ಗುದ್ದೋದು, ಹಚ್ಚೋದು, ಕಳ್ಸೋದು?
ಅದ ರೀ ದಣರ, ಬಡ್ಡಿ ಅಂತ ಹಚ್ಚೋದ್ರೆ ಸಾಲ ಅಂತ ಊದೋದ. ದಣರ, ನಾ ಹೋಗಿ ಬರ್ತೀನಿ.
ಆಯ್ತು, ಬೇಗ ಯಾವ ವಿಷಯ ತಿಳ್ಕೊಂಡು ಬೇಗ ಬಾ.
ತೊಡೆ ತಟ್ಟಲ್ಲ, ಕೈ ಎತ್ತಲ್ಲ. ಬಡವರ ವಿಷಯಕ್ಕೆ ಬಂದ್ರೆ ಮಗನೇ ನಿನ್ನ ತಲೆನೇ ಇರಲ್ಲ. ಏ ತ್ರಿಲರ್, ಹುಲಿ ಸಾಕಿದ್ದೀನಿ ಹುಲಿ ಸಾಕಿದ್ದೀನಿ ಅಂತ ಪೋಸ್ ಕೊಡ್ತಾ ಇದೆಯಲ್ಲ, ಕೆಲಸ ಯಾರೆಲ್ಲ ಸಿಂಗಲ್ಲ ಸಿಂಹವೇಟೆ. ಅನ್ಯಾಯವಾಗಿ ನನ್ನ ಗೆಳೆಯ ವಿಜಯನ ಮೇಲೆ ಕೇವಲ ಐದು ಸಾವಿರ ರೂಪಾಯಿಗೆ ಮೈ ಮೇಲೆ ಬಾಸುಂಡೆ ಹೇಳುವಂತೆ ಹೊಡೆದು ಬರ್ತಿರ್ಬೇಕಾ? ಏಯ್, ಸ್ವಲ್ಪನಾದ್ರ ನಾಚಿಕೆ ಮಾನ ಮರ್ಯಾದೆ ಇದೆನಾ? ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಚ್ಚ. ದುಡ್ಡು ದುಡ್ಡು ಕೊಟ್ಟಿದ್ದೀನಿ, ದುಡ್ಡು.
ನಾನು ಕೊಟ್ಟಿರುವ ದುಡ್ಡನ್ನು ಏ ನೀನ್ ಕೊಡ್ತೀಯಾ? ಇಲ್ಲ ನಿಮ್ಮಪ್ಪ ಕೊಡ್ತಾನ? ಇಲ್ಲ ಆ ವಿಜಯ ಕೊಡ್ತಾನ? ಅವರಪ್ಪ ಶಮ ಶಮ ಕೊಡ್ತಾನ. ನಾನು ಕೊಟ್ಟಿರುವ ದುಡ್ಡನ್ನು ವಾಪಸ್ ಕೊಡ್ಲಿಲ್ಲ ಅಂದ್ರೆ ಮೈ ತುಂಬಾ ಬಾಸುಂಡಿ ಬರುವಂತೆ ಹೊಡ್ತೀನಿ. ನಾನು ಕೊಟ್ಟಿರುವ ದುಡ್ಡಿಗೆ ಬಡ್ಡಿ ಸಮೇತ ಮರಳಿ ಕೊಳ್ಳಿಲ್ಲ ಅಂದ್ರೆ ಕೈ ಕಾಲನ್ನು ಕತ್ತರಿಸಿ ಹಾಕುತ್ತೇನೆ.
ಅದನ್ನೆಲ್ಲ ಕೇಳಲು ನೀನಲ್ಲೇ ಬಡ ಭಿಕಾರಿ.
I take the respect and do the respect. ಮೊದಲು ಮರ್ಯಾದೆಯಿಂದ ಮಾತನಾಡುವುದನ್ನು ಕಲಿತುಕೋ. ಇನ್ನೊಂದು ಸಾರಿ ಬಡವ ಎಂದು ಬೊಗಳಿದೆಯಾದರೆ ನಿನ್ನ ಬಾಯಿಗೆ ಗುದ್ದಿ ನಿನ್ನ ಮೂವತ್ತೆರಡು ಹಲ್ಲುಗಳನ್ನು ನೆಲಕ್ಕುರುಳಿಸಿ ಬಿಟ್ಟನು. Be careful.
ಬಡ ಭಿಕಾರಿ ನನ್ನ ಮಗನ, ಮೂಳೆ ಇಲ್ಲದ ನಾಲಿಗೆಯನ್ನು ಸಿಕ್ಕಂತ ಬಗಳಿದರೆ ಹೊರಬರುವ ನಾಲಿಗೆಯನ್ನು ಕತ್ತರಿಸಿ ಇದೇ ನನ್ನ ಮನೆಗೆ ತೋರಣವಾಗಿ ಕಟ್ಟಿಬಿಡ್ತೇನೆ. ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಮರಳಿ ಹೊರಟು ಹೋದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಇಲ್ಲದಿದ್ದರೆ ನೀನು ನಿಂತಿರುವ ಜಾಗದಲ್ಲಿ ನಿನ್ನನ್ನು ಸುಟ್ಟಾಕಿ ಬಿಡ್ತೇನೆ. You be careful.
ನನ್ನನ್ನು ಸುಟ್ಟು ಹಾಕಲು ನನ್ನೇನು ಸತ್ತ ಕೋಳಿ ಎಂದು ತಿಳಿದುಕೊಂಡಿರುವೆಯಾ? ಏಯ್, ಪ್ರಸಂಗ ಬಂದ್ರ ಮನೆಯಾಗ ಹಚ್ಚಾಕ ಕಟ್ಟಿ ಇರಲ್ಲ. ನನ್ನನ್ನು ಸುಟ್ಟು ಹಾಕಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಕಾಂದಾರಕ್ಕೂ ಸಾಧ್ಯವಿಲ್ಲ. ನೀನು ಕೈ ಮುಂದೆ ಮಾಡಿದ್ರೆ ನಾನು, ನೀನು ಬಾಯಿ ಮುಂದೆ ಮಾಡಿದ್ರೆ ನಾನು ಕೈ ಮುಂದೆ ಮಾಡಬೇಕಾಗುತ್ತದೆ. ನೀನು ಬಂದು ಜಜ್ಜಿದರೆ ನಾಗರ ಹಾವಿನಂತೆ ಎಡೆ ಎದ್ದು ಎದ್ದು ನಿಲ್ಲುತ್ತದೆ. ನಿನ್ನ ರುಂಡವನ್ನು ಕತ್ತರಿಸಿ ಹಾಕಲೆಂದು ಎಚ್ಚರದಿಂದ ಮಾತನಾಡಲೇ ಬೇವರ್ಸಿ.
ಎಚ್ಚರ! ಈ ಶ್ರೀಮಂತನಿಗೆ ಎಚ್ಚರ ಹೇಳುವ ನನ್ನ ಮಗನೇ. ಏನಂದಿ? ನನ್ನ ರುಂಡವನ್ನು ತೆಗೆಯಲು ನಾಗರ ಹಾವಿನಂತೆ ಎಡೆ ಎತ್ತಿ ಬರುತ್ತಿದೆಯಾ? ಏ ಬಚ್ಚ, ಯಾಸಿಡ್ ತಂದು ಮೈ ಮೇಲೆ ಸುರಿದ್ರೆ ಬಗ್ಗದ ಈ ದೇಹ ಈ ನಿನ್ನ ತಗಡು ಲಾಂಗಿಗೆ ಎದುರ್ತೇನೆ ತಿಳಿದ್ರವಿಯಾ? ಏಯ್, ನಿಮ್ಮಂತ ಎಷ್ಟೋ ಪುಂಡ ಪುಡಾರಿ ನನ್ನ ಮಕ್ಕಳು ನನ್ನ ರುಂಡ ತೆಗೀತೀರೆಂದು ಬಂದು ತಮ್ಮ ರುಂಡವನ್ನು ಕಳಿಸಿಕೊಂಡು ಹೋಗಿದ್ದಾರೆ ನನ್ನ ಕೈಯಲ್ಲಿ. ನೀನೇ ಒಪ್ಪುಟ್ಗೋಸಲೇ ಕತ್ತೆ. ಇಷ್ಟೊಂದು ನಿಗ್ರಹಿಸ್ತೀವಲ್ಲ, ನೀನೇನು ಪುಂಡ ಪುಡಾರಿಯೋ ಅಥವಾ ಗುಂಡರು?
ಲೇ ಕಿಲರ್, ನಿಮ್ಮಂತ ಬಂಡನ ಮಕ್ಕಳಿಗೆ ಎದುರುವ ಗಂಡಲ್ಲ ಏ ಸೂರ್ಯ. ನಿನಗೆ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ನನ್ನ ಗೆಳೆಯನ ಆಸ್ತಿ ಪತ್ರವನ್ನು ಕೊಟ್ಬಿಡು, ಇಲ್ಲ ಅಂದ್ರೆ ಖತಮ್ ಖತಮ್.
ನಿನ್ನ ಗೆಳೆಯನ ಆಸ್ತಿ ಪತ್ರ ಮರಳಿ ಕೊಡಬೇಕಾ? ಕೊಡುತ್ತೇನೆ, ಆದರೆ ನನಗೆ ಬರಬೇಕಾದ ದುಡ್ಡು ಯಾರು ಕೊಡ್ತಾರ? ನನಗೆ ಬರಬೇಕಾದ ದುಡ್ಡು ನನಗೆ ಕೊಟ್ಟು ಮಾತ್ರನೇ ಬಂಡ ಬಡ್ಡಿಯ ಮಗನೇ.
ಬಂಡ ನಾನಲ್ಲೇ ಗುಂಡ, ನೀನು ಬಂಡ. ಬಡವರ ಆಸ್ತಿಯನ್ನು ಎತ್ತಿ ಹಾಕಿಕೊಂಡು ಹಣದ ದಬ್ಬಾಳಿಕೆಯಿಂದ ಎದೆ ಒಪ್ಪಿಸಿಕೊಂಡು ಈ ನಿನ್ನ ದೇಹವನ್ನು ಅದೇ ಬಡವರ ರೊಚ್ಚಿಗೆದ್ದು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾರೆ. ನೆನಪಿನಲ್ಲಿಟ್ಟುಕೋ. ಸುಮ್ಮನೆ ಸತ್ತು ಸ್ವರ್ಗ ಸೇರ್ಬೇಡ.
ಮುಚ್ಚು ಬಾಯಿ, ಮುಚ್ಚು. ಸುತ್ತ ಇಪ್ಪತ್ತೈದು ಹಳ್ಳಿಗೆ ಒಡೆಯನಾದ ಈ ಥ್ರಿಲ್ಲರ್, ಈ ಥ್ರಿಲ್ಲರ್ನ ಗುಡಿಗೆಗೆ ಇಡೀ ಗಗನವೇ ಕಡೆ ಕಡೆಗೆ ಹೋಗುತ್ತಿರುವಾಗ ಏಯ್, ನಿಮ್ಮಂತವರು ನನಗೆ ಯಾವ ಲೆಕ್ಕ? ಲೇ ಸೂರ್ಯ, ನೀ ಇನ್ನು ಚಿಕ್ಕವನು. ನಿನ್ನ ತಾಯಿ ಎದೆಯಲ್ಲ ಕುಡಿದು ಈ ನಿನ್ನ ತುಟಿ, ಈ ನಿನ್ನ ತುಟಿ ಇನ್ನು ಆರಿಲ್ಲ ಮರಿ. ಸುಮ್ ಲೇ ಸೂರ್ಯ, ನಾನು ಬೀರ್ ಕುಡಿದಷ್ಟು ನೀನು ನೀರು ನೀರು ಸಹ ಕುಡಿದಿಲ್ಲ. ಏಯ್, ಹೋಗು ಹೋಗು, ಸುಮ್ಮನೆ ಮನಸ್ಸೇರಿಕೋ.
ಹೈ, ಮನೆ ಸೇರಲು ನನ್ನೇನು ಮಳ್ಳ ಕುರಿ ಎಂದುಕೊಂಡಿದೀಯಾ? ಏಯ್, ಇಂದಿನ ಈ ಕಲಿಕಾಲದಲ್ಲಿ ಏನೋ ಹೇಳಿದಲ್ಲ, ನೀನು ಬೀರ್ ಕುಡಿದಷ್ಟು ನಾನು ನಿನ್ನ ನೀರು ಕುಡಿದಿಲ್ಲ. ಹೇ, ಈ ಕಲಿಕಾಲದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಯಂಗ್ಸ್ರು ಕುಡಿತಾರ, ಯಂಗ್ಸ್ರು. ನೀನ್ ಯಾವ ಲೆಕ್ಕ? ನೀನಾಡುವ ಮಾತಿಗೆ, ನೀ ಮಾಡುವ ಕೆಲಸಕ್ಕೆ ಮನೆಯಲ್ಲಿ ಕುಂತಿರುವ ಬೆಕ್ಕಿಗೆ ಜ್ವರ ಬರುತ್ತೆ. ಬಟ್ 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 ಈ ಸೂರ್ಯನಿಗೆಲ್ಲ ದಿನ ಬೆಳಗಾದರೆ ಹುಟ್ಟುವ ಈ ಜಗತ್ತಿಗೆ ಬೆಳಕನ್ನು ಕೊಟ್ಟರೆ ಈ ಸೂರ್ಯ ನಿನ್ನಂತ ಶ್ರೀಮಂತರಿಗೆ ಸಾವನ್ನು ತರುತ್ತಾನೆ.
That is, that is, Surya, Surya,
ಏ ಸೂರ್ಯ, ನಾಲಿಗೆ ಬಿಗಿ ಹಿಡಿದು ಮಾತ್ರ ಅವಿವೇಕಿ. ಏನಂದ್ರೆ ಬಳೆ ತೊಡುವ ಹೆಂಗಸು ಸರ ಕುಳಿತಿದ್ಯಾ? ಏ ಮರಿ! ನಿಮ್ಮಂತವ್ರು ಕುಡಿಬೇಕಂತ ತಾನೇ ನಾವು ಬಾರ್ ಓಪನ್ ಮಾಡಿರುವುದು. ನಿಮ್ಮಂತವ್ರು ಸಿಗರೇಟ್ ಸೇರ್ಬೇಕಂತ ತಾನೇ ನಾವು ಸಿಗರೇಟ್ ಫ್ಯಾಕ್ಟರಿ ಓಪನ್ ಮಾಡಿರುವುದು. ಏಯ್! ನಿಮ್ಮಂತವ್ರು ಗುಟ್ಕ ತಿಂದು ಸಾಯಲೇಬೇಕಂತ ನಾವು ಗುಟ್ಕ ಫ್ಯಾಕ್ಟರಿ ಓಪನ್ ಮಾಡಿರೋದು. ಏಯ್! ನಿಮ್ಮಂತವ್ರು ತಿಂತಾ ಇರಬೇಕು, ಕುಡ್ತಾ ಇರಬೇಕು, ಅಲ್ಲೇ ಜೋಪಡಿ ಮನೆಯಲ್ಲಿ ಇರ್ತಾ ಇರಬೇಕು. ನಾವು ಮಾಡಿ ಮೇಲೆ ಮಾಡಿ ಕಟ್ಟಿಕೊಂಡು ಆಯಾಗಿ ಎಂಜಾಯ್ ಆಗಿರ್ತೇವೆ. ಮೊದಲು ಇದು ನೆನಪಿನಲ್ಲಿಟ್ಟುಕೋ. ನಾನು ಏಕೆ ಸೆವೆನ್ ಗಲ್ಲಿಡಿದಾಗ ನಿನಗಿನ್ನು ನಿನ್ನ ತಾಯಿ ಮನೆ ಚುಟುಕಿ ನಿಮ್ಮಂತ ಪುಂಡರ ದೇಹವನ್ನು ತುಂಡರಿಸಿ ಬಿಸಿ ರಕ್ತವನ್ನು ಕುಡಿದು ನಾಗರ ಸರ್ಪವಾಗಿ ವಿಷ ಬಿಡುವೆ. ಜೋಕೆ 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 ಮರೆ.
ಏಯ್, ನನಗೆ ಜೋಕಿ ಎಂದು ಹೇಳುವ ಜೋಕುಮಾರ.